ಉನ್ನತ ಶಿಕ್ಷಣ ಸಚಿವರ ಕ್ಷೇತ್ರದಲ್ಲಿ ಭೂ ಕಬಳಿಕೆ, ನಕಲಿ ದಾಖಲಾತಿ ಸೃಷ್ಟಿ, ಮಾರಾಟಕ್ಕೆ ಯತ್ನ. ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ಮಸಿಲಹಳ್ಳಿ ಗ್ರಾಮದ ಸರ್ವೆ ನಂಬರ್ ಹದಿನೇಳು ಬಾರ್ ಒಂದರ ಸುಮಾರು ನಾಲ್ಕು ಎಕರೆ ಜಮೀನು ಕಬಳಿಕೆ ಆರೋಪ. ಐದರಿಂದ ಹತ್ತು ವರ್ಷ ತಮ್ಮ ಜಮೀನನ್ನ ನೋಡಿಕೊಳ್ಳದ ಮಾಲೀಕನ ಹೆಸರನ್ನೇ ಹೋಲುವ ಇನ್ನೊಬ್ಬ ನಕಲಿ ಅಶ್ವಥ್ ನಾರಾಯಣ್ ಸೃಷ್ಟಿಸಿದ ಭೂಮಾಫಿಯಾ. ಒಂದೊಂದ್ಸರಿ ಒಂದೊಂದು ರೀತಿಯ ನಕಲಿ ವಂಶವೃಕ್ಷ ಸೃಷ್ಟಿಸಿರುವ ತಾಲೂಕು ಆಡಳಿತ. ಚಿಂತಾಮಣಿ ತಾಲೂಕು ತಹಶೀಲ್ದಾರ್ ಕೇಳಿದ್ರೆ ಎಲ್ಲವೂ ನಾವು ನೋಡಿಕೊಂಡಿರೋದಕ್ಕಾಗಲ್ಲ ಎಂಬ ಉಡಾಫೆ ಉತ್ತರ. ತಹಶೀಲ್ದಾರ್ ಅವರ ಈ ನಡವಳಿಕೆಯಿಂದ ಅಲ್ಲಿನ ಬಡಪಾಯಿಗಳ ಜಮೀನು ಭೂಮಾಫಿಯಾ ಅವರ ಕೈಯಲ್ಲಿ ನಲುಗ್ತಾ ಇವೆ. ಅಲ್ಪ ಸ್ವಲ್ಪ ಸ್ಥಿತಿವಂತರಿಗೆ ಈ ರೀತಿ ಕಷ್ಟವಾದರೆ ಬಡವರ ಪರಿಸ್ಥಿತಿ ಏನು ಎಂಬ ಪ್ರಶ್ನೆ ಎತ್ತಿದ ಅಶ್ವಥ್ ನಾರಾಯಣ್ರವರ ಮಗಳು ಮೀರಾ. ತನ್ನ ತಂದೆ ಇಹಲೋಕ ತ್ಯಜಿಸಿ ಎರಡು ವರ್ಷ ಆಗಿದೆ. ತಂದೆಯ ಹೆಸರಿನ ಜಮೀನು ಕಳೆದ ಆರು ತಿಂಗಳಷ್ಟೇ ರಿಜಿಸ್ಟರ್. ಇದೇ ತಾಲೂಕು ಆಡಳಿತದ ಕರಾಮತ್ತು. ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರ ತವರೂರಿನಲ್ಲಿ ಈ ಪರಿಸ್ಥಿತಿ ಅಂದ್ರೆ ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನರ ಪರಿಸ್ಥಿತಿ ಏನು? ಸದಾ ಕೆಲಸ ಅಂತ ಇರುವ ವ್ಯಕ್ತಿಗಳ ಜಮೀನಿಗೆ ನಾಮ ಹಾಕಿದ ಆ ವ್ಯಕ್ತಿ ನಾರಾಯಣಸ್ವಾಮಿ ಹಿಂದೆ ಯಾರಿದ್ದಾರೆ ಎಂಬುದೇ ಪ್ರಶ್ನೆಯಾಗಿದೆ. ಸರ್ಕಾರದ ಅಧಿಕಾರಿಗಳು ಸಂಜೆ ಯಾರ ಕೈ ಬಿಸಿ ಮಾಡಿದ್ರೆ ಅವರ ಹೆಸರಿಗೆ ಖಾತೆ ಮಾಡೋದಾದ್ರೆ ಸರ್ಕಾರ ಇರೋದಾದ್ರೂ ಏನಕ್ಕೆ ಅನ್ನೋದೇ ಜನಸಾಮಾನ್ಯರ ಪ್ರಶ್ನೆಯಾಗಿದೆ.
ಅವರು ಬೆಂಗಳೂರಿಗೆ ಬಂದು H M T Hindustan machine ಟೂಲ್ಸಲ್ಲಿ ಕೆಲಸದಲ್ಲಿದ್ದರು. ನಮ್ಮ ತಂದೆಗೆ ನಾನು ಒಬ್ಬಳೇ ಮಗಳು. ಸೊ ನಾವು ಬೆಂಗಳೂರಲ್ಲೇ ನಾನು ಹುಟ್ಟಿ ಬೆಳೆದಿದ್ದು. ನಮ್ಮ ತಂದೆ ಜಮೀನು ಈ ಊರಲ್ಲಿತ್ತು. ಅದು ಅವರಿಗೆ ಸುಮಾರು ಒಬ್ಬನೇ ಮಗ ಅಂತ ಸುಮಾರು ಜಮೀನಿತ್ತು. ಅವರು ಅವರು ಅಣ್ಣ ದೊಡ್ಡಪ್ಪನ ಮಕ್ಕಳಿಗೆ ಎಲ್ಲ ಕೊಟ್ಬಿಟ್ರು ದಾನ. ನಾನು ಬೆಂಗಳೂರಲ್ಲಿದ್ದೀನಿ, ನಾನು ಕೆಲಸದಲ್ಲಿದ್ದೀನಿ, ನಾನು ಆರಾಮವಾಗಿದ್ದೀನಿ ಅಂತ ಹೇಳಿ ಊರ ಹತ್ರ ಇರೋ ಜಮೀನೆಲ್ಲ ಅವ್ರ ಅಣ್ಣನ ಮ ದೊಡ್ಡಪ್ಪನ ಮಗನಿಗೆ ಕೊಟ್ಬಿಟ್ಟಿದ್ದಾರೆ. ಆಮೇಲೆ ಅವರು ಇದೊಂದು ಚೂರು ಜಾಗ ಇಟ್ಕೊಂಡು ಇನ್ನೆಲ್ಲ ಕೊಟ್ಟಿದ್ದಾರೆ. ಯಾಕೆಂದರೆ ನಮ್ಮ ತಂದೆ ನಮ್ಮದು ಜಮೀನು ಅವ್ರ ಜಮೀನೆಲ್ಲ ಪಕ್ಕ ಪಕ್ಕ ಇದೆ. ಇನ್ಯಾರನ್ನಾದರೂ ಕರ್ಕೊಂಬಂದರೆ ಅವ್ರಿಗೆ ತೊಂದರೆ ಆಗುತ್ತೆ, ಇನ್ಯಾರಿಗಾದ್ರೂ ಮಾರಿದ್ರೆ ಅಂತ ಎಲ್ಲ ಅವರು ಸ್ವಂತದವ್ರಿಗೆ ಸುಮ್ಮನೆ ಕೊಟ್ಟಿದ್ದಾರೆ. ಮತ್ತು ಈಗ ನಾವು ಬೆಂಗಳೂರಲ್ಲೇ ಇದ್ದಿದ್ದು. ನಮ್ಮ ತಂದೆ ಟೂ ಇಯರ್ಸ್ ಬ್ಯಾಕು, ಎರಡು ವರ್ಷದ ಹಿಂದೆ ತೀರ್ಕೊಂಡ್ರು. ಆವಾಗ ಅವರಿಗೆ ನೈಂಟಿ ಏಯ್ಟ್ ಇಯರ್ಸು. ಸೊ ಪಾಪ ಆ ವಯಸ್ಸಲ್ಲಿ ಎಲ್ಲ ಬಂದು ಊರಲ್ಲಿ ಬಂದು ನೋಡ್ಕೊಳ್ಳೋದಕ್ಕೆ ಎಲ್ಲ ಆಗ್ತಿರಲಿಲ್ಲ. ನಾನು ಕೆಲಸದಲ್ಲಿದ್ದೆ. ನಾನು ಬಿ ಇ ಎಲ್ಲಲ್ಲಿ ಅಡಿಷ್ನಲ್ ಜನರಲ್ ಮ್ಯಾನೇಜರ್ ಆಗಿದ್ದೆ. ನಮ್ಮ ಮನೆಯವರು professor I I S C ಅಲ್ಲಾಗಿದ್ದರು. ನಾವು ಸೊ ನಾವು ನಮ್ಮ ಕೆಲಸದಲ್ಲೇ ಬ್ಯುಸಿಯಾಗಿದ್ವಿ. ನಮಗೂ ಊರಲ್ಲಿ ಬಂದು ನೋಡಿ ಮಾಡೋಷ್ಟು ಟೈಮೂ ಇಲ್ಲ, ಮತ್ತು ಆ ಥರ ನಮಗೆ ಇಂಟ್ರೆಸ್ಟು ಇರಲಿಲ್ಲ. ಸೊ ಅದಕ್ಕೆ ನಾವು ಹಾಗೆ ಬಿಟ್ಬಿಟ್ಟಿದ್ವಿ. ಈಗ ಸಡನ್ನಾಗಿ ಯಾರೋ ಅವ್ರ ಹೆಸರಲ್ಲಿ ಇಂಪರ್ಸನೇಟ್ ಮಾಡಿ ಸೇಲ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿ ಮಂಜುನಾಥ್ ಅವರು ನಮಗೆಲ್ಲ ತಿಳಿಸಿದ್ರು. ಅದಕ್ಕೆ ನಾವೀಗ ಏನಾದರೂ ಆ್ಯಕ್ಷನ್ ತಗೊಂಡು ಮತ್ತೆ ನನ್ನ ಹೆಸ್ರಿಗೆ ಮಾಡಿಸ್ಕೋಬೇಕು ಅಂತ.
ಅದೇ ಈಗ ಎಸ್ ಪಿನ ಮೀಟ್ ಮಾಡಿ ಬಂದ್ವಿ, ಚಿಕ್ಕಬಳ್ಳಾಪುರ ಎಸ್ ಪಿನ ಮೀಟ್ ಮಾಡಿದ್ವಿ.
S S P
ಅವರು ಈ ಕೇಸ್ನ ಚಿಂತಾಮಣಿ ಪೊಲೀಸ್ ಸ್ಟೇಷನ್ ಅಲ್ಲಿ ಅಲ್ಲಿ ಕೊಡಬೇಕು ಅಂತ ಹೇಳಿದ್ದಾರೆ. ಸೊ ಅಲ್ಲಿಗೆ ಇದು
ಅವರೇನೆ ರೆಫರ್ ಮಾಡಿ ಫೋನಲ್ಲಿ ಹೇಳಿ ಇದು ನಮ್ಮ ಕೇಸ್ ತುಂಬ
ಮುರಳೀಧರ್ ಅಂತ ಯಾರೋ ಇದ್ದಾರಂತೆ, ಅವರಿಗೆ ಕೊಡಿ ಅಂತ ಹೇಳಿದ್ರು.
ಇದ್ದಾರಲ್ವ ಯಾರು ಭಾಸ್ಕರ್ ಅವರು, ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ನಂತರ ಇವರು ಎ ಸಿ ಇದ್ದಾರಲ್ವ ಅಶ್ವಿನಿ, ಇವರೆಲ್ಲ ನಮ್ಮ ಜೊತೆ ಸೈನ್ಸ್ ಸೆಂಟ್ರಲ್ಲಿ ಕೆಲಸ ಮಾಡೋರೆ. ಅವರು ಸಾಹೇಬ್ರಿಗೆ ಹಿಂಗಾಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ಅಲ್ಲೇ ನಿಲ್ಲಿಸಿ, ನೀವು ಇನ್ನೇನು ಬರಬೇಡಿ ಸರ್, ಅದೆಲ್ಲ ಪ್ರೊಸೀಜರ್ ಎಲ್ಲ ನಾವೇ ಮಾಡ್ತೀವಿ, ನೀವು ಮಿಕ್ಕಿದ್ದೆಲ್ಲ ಈ ಕಂಪ್ಲೇಂಟ್ಸು ಅದೆಲ್ಲ ನೀವು ಕೊಡಿ ಅಂತೇಳಿ ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ. ಬಟ್ ನಮಗೆ ಹಿಂಗಾದರೆ ಬಡವ್ರ ಗತಿ ಏನು ಅನ್ನೋದು ನಮಗೊಂದು ಆಶ್ಚರ್ಯ, ನಮ್ಗೆ ಹಿಂಗಾಗುತ್ತಾ ಅಂತ. ಸೊ ಅದರಿಂದ ಅಲ್ಲಿಂದ ಬಂದು ಇಲ್ಲಿ ಕೂತು ಮಾತಾಡ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಪಬ್ಲಿಸಿಟಿ ಮಾಡಿ ಇನ್ನೊಬ್ಬರಿಗೆ ಮೋಸ ಆಗದಂಗೆ ಇದು ತಡೆಗಟ್ಟಿದ್ರೆ ಒಳ್ಳೆಯದು ಅಂತ ನಮ್ಮ ಆಸೆ. ನನ್ನ ಹೆಸರು Professor K P J Reddy. ನಾನು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಪ್ರೊಫೆಸರ್ ಆಗಿದ್ದೆ. ಈಗ ಗೌರಿಬಿದನೂರಲ್ಲಿ ದೊಡ್ಡದು ಇನ್ನೂರು ಎಕರೆನಲ್ಲಿ Doctor H Narasimhaiah International Science Centre ಅಂತ ಕಟ್ತಾ ಇದ್ದೀವಿ ಮಕ್ಕಳಿಗೋಸ್ಕರ.
ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನಲ್ಲಿ ಮಸ್ಲಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ ಹದಿನೇಳು ಬಾರ್ ಒಂದರಲ್ಲಿ ಏನು ನಾಲ್ಕು ಎಕರೆ ಎಂಟು ಕುಂಟೆಯನ್ನು ಅಶ್ವಥ್ ನಾರಾಯಣ್ ಸರ್ ಅವರ ಹೆಸರಲ್ಲಿರುತ್ತೆ. ಅವರು ಎಚ್ ಎಲ್ ಕಂಪ್ನಿಯಲ್ಲಿ ಕೆಲಸ ನಿರ್ವಹಿಸ್ತಾರೆ, ಸರ್ಕಾರಿ ಕೆಲಸ. ಅವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮರಣ ಹೊಂದ್ತಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅನಾಮಿಕ ಆಗಿರೋಂಥ ನಾರಾಯಣ ಸ್ವಾಮಿ ಅವರು ಮಸಲಳ್ಳಿ ಗ್ರಾಮದವರೇ ಒಬ್ಬ ಅಶ್ವಥ್ ನಾರಾಯಣ ಅವರನ್ನು ಸೃಷ್ಟಿ ಮಾಡಿಸಿ ಆಧಾರ್ ಕಾರ್ಡ್ ಎತ್ಕೊಬಂದು, ಆದರೆ ಸರ್ಕಾರಿನೇ ಅವರ ಬಿಕ್ಲಮ ಇಲ್ಲ, ನೋಂದಣಿ ಆಫೀಸಲ್ಲಿ ಆಧಾರ್ ಕಾರ್ಡ್ದು ಒ ಟಿ ಪಿ ನಂಬರ್ ಇಲ್ಲ, ಏನೂ ಇಲ್ಲ. ಅದನ್ನು ನೋಂದಣಿಯ ಕ್ರಯ ಪತ್ರ ಮಾಡಿಸ್ಬಿಟ್ಟು ಮಾರಾಟ ಮಾಡಿಬಿಟ್ಟು ಅದನ್ನು ಒಂದು ಅಲ್ಲಿರುವಂಥ ಸ್ಥಳೀಯರು ಒಂದು ಅಷ್ಟು ಗುಂಪು ಕಟ್ಕೊಂಡು ಇವತ್ತು ಈ ಭೂಮಾಫಿಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಸಚಿವರ ಕ್ಷೇತ್ರ ಆಗಿರೋದ್ರಿಂದ ಚಿಂತಾಮಣಿಯಲ್ಲಿ ಈ ಥರ ಆದರೆ ಇನ್ನು ಈ ಡಿಸ್ಟಿಕ್ ಪೂರ್ತಿಯಲ್ಲಿ ಇನ್ನೇನು ಅನಾಹುತಗಳಾಗ್ತಾ ಇದೆಯೋ ಗೊತ್ತಿಲ್ಲ. ಇವತ್ತು ಈ ಇಂತಹ ಅನಾಹುತ ಘಟನೆಗಳನ್ನು ತಡೆ ಹಿಡಿಯಬೇಕಾಗಿ ಸಚಿವರಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಯಾಕಂದರೆ ಇವರು ಸಚಿವರವರ ನೆಂಟರೇ ಆಗಿರೋದ್ರಿಂದ ಅವ್ರದ್ದೇ ಹಿಂಗಾದರೆ ಸಾಮಾನ್ಯ ಜನರ ಗತಿ ಏನಾಗುತ್ತಂತ ಮುಂದಿನ ದಿವಸದಲ್ಲಿ ಇದೇನು ದೊಡ್ಡ ಒಂದು ದುರಂತ ಕೆಲಸ ಆಗಿರೋದ್ರಿಂದ ಇದನ್ನು ಈಗಲೇ ಎಚ್ಚೆತ್ಕೊಂಡು ನಮ್ಮ ಸಚಿವರು ಇವ್ರ ಮೇಲೆ ಏನು ತಪ್ಪು ಮಾಡಿದೆ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ಇದನ್ನೆಲ್ಲ ಸರಿಪಡಿಸ್ಬೇಕು. ಇಲ್ಲದಿ ನಾರಾಯಣ ಸ್ವಾಮಿ ಅವರು ಅನ್ನೋರು ಮಸಲಹಳ್ಳಿ ಗ್ರಾಮದಲ್ಲಿರುವಂಥ ನಾರಾಯಣ ಸ್ವಾಮಿನೇ ಅವರೇ ಬಿಕ್ಲಮ್ಮ ಸೈನ್ ಹಾಕಿದ್ದಾರೆ, ಅವರೇ ಸಾಕ್ಷಿಗಳು ಎತ್ಕೊ ಬಂದವ್ರೆ, ಅವರೇ ಪತ್ರ ರೆಡಿ ಮಾಡ್ಕೊಂಡಿದ್ದಾರೆ. ಅವರು ಮಾತಾಡಿ ಒಂದು ಗುಂಪು ಕಟ್ಕೊಂಡು ಆ ಗುಂಪಿನವ್ರು ಹೋಗ್ಬಿಟ್ಟು ಸಬ್ ರಿಜಿಸ್ಟ್ರನ್ನ ಎಲ್ಲ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಒ ಟಿ ಪಿ ನಂಬರ್ ಬರ್ದೇನೆ ಏನು ಇಲ್ದೇ ಈ ಥರ ತಪ್ಪು ದಾಖಲೆಗಳನ್ನು ಸೃಷ್ಟಿ ಮಾಡಿ ನೋಂದಣಿ ಮಾಡಿಬಿಟ್ಟಿರ್ತಾರೆ. ಆ ನೋಂದಣಿ ಮಾಡಿದ ತಕ್ಷಣವೇ ನಾವು ಆರ್ ಐಗೆ ಹೇಳಿದ್ರಾಗ ನೀವ್ಯಾರು ದೂರು ಕೊಡೋಕ್ಕೆ, ನೀವ್ಯಾರು ಕೇಳಿದಾಗ ಅಂತ ಸ್ಥಳೀಯರ ಕೈಯಲ್ಲಿ ಒಂದು ದೂರು ಕೊಡಿಸ್ತೀವಿ, ತಹಶೀಲ್ದಾರ್ಗೆ ಕೇಳ್ತೀವಿ ಸರ್ ಈ ಥರ ಎಲ್ಲ ಆಗ್ತಿದೆಯಲ್ಲ ಇದ್ರ ಬಗ್ಗೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾವೇನು ಮಾಡಬೇಕು ಅಂತ ಉಡಾಪೆ ಉತ್ತರ ಕೊಟ್ಟರು. ಆಗ ಸರ್ ಕಡೆಯಿಂದ ಬಂದು ಡಿ ಸಿಗೆಲ್ಲ ನಾವು ಕಂಪ್ಲೇಂಟ್ ಕೊಡಿ, ಎ ಡಿ ಸಿ ಕಂಪ್ಲೇಂಟ್ ಕೊಟ್ಟಾಗ ಅವರು ಫೋನ್ ಮಾಡಿ ಏನಪ್ಪ ನಮ್ಮ ಈ ಥರ ಒಳ್ಳೆ ಹೆಸರಿರುವಂಥ ಅವ್ರದ್ದು ಜಮೀನುಗಳೇ ಹೋದರೆ ಹೆಂಗೆ ನೋಡಿ ತಡೆ ಹಿಡಿದು ತನಿಖೆ ಮಾಡಿ ಅಂದಾಗ ಅವರು ದಾಖಲಾತಿಗಳನ್ನು ಪೂರೈಸಿರೋದ್ರಿಲ್ಲ. ಸ್ಪಷ್ಟವಾಗಿ ಇದು ಕಳ್ಳತನ ಮಾಡಿರುವಂಥ ಕೆಲಸ ಅಂತ ಗೊತ್ತಿದ್ದು ಕಳ್ಳ ದಾಖಲೆಗಳನ್ನು ಸೃಷ್ಟಿ ಮಾಡಿರೋದಂತ ಗೊತ್ತಾದ ಮೇಲೆ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ತೀವಿ ಅಂತ ಆರ್ ಆರ್ ಟಿ ಸೆಕ್ಷನ್ ಮಾಡಿ ಮತ್ತೆ ಪುನಃ ಯಥಾಸ್ಥಿತಿ ಪಾಣಿ ಮಾಡಿ ಅದಕ್ಕೆ ಹೊರಟಿದ್ದಾರೆ. ಆ ಅಂಥ ಸಮಯದಲ್ಲಿ ಆಮೇಲೆ ಪುನಃ ಇವರಿಗೆ ಪೌತಿ ಖಾತೆ ಮಾಡೋದಕ್ಕೆ ಕೇಳ್ಕೊಂಡ್ವಿ. ಅದಕ್ಕೋಸ್ಕರ ಈ ತಪ್ಪು ಕೆಲಸ ಮಾಡಿರೋ ಮೇಲೆ ಈ ಕಾನೂನು ಕ್ರಮ ಜರುಗಿಸಿ ಸಚಿವರು ಅವ್ರನ್ನ ಈಗಾಗಿ ಈ ಕೂಡಲೇ ಇಂಥ ದುರ್ಘಟನೆಗಳನ್ನು ತಡೆ ಹಿಡಿಯಬೇಕಂತೇಳಿ ಮನವಿ ಮಾಡ್ಕೊತಾ ಇದ್ದೀವಿ.
Jangalahalli Ashwath, Power News one, Chikkaballapur.